ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಷಯ ತೃತೀಯ ದಿವಸ ನಾವು ಮಾಡ್ತಕ್ಕಂತಹ ಪೂಜೆಗಳ ಸಂಕಲ್ಪವನ್ನು ಇವತ್ತು ತಿಳಿಸ್ಕೊಡ್ತೀನಿ. ನೀವು ಯಾವ ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರೋ ಅದೇ ಪ್ರಕಾರವಾಗಿ ಸಂಕಲ್ಪವನ್ನು ಹೇಳ್ತೀನಿ. ಮೊದಲಿಗೆ ನಾನು ಸಂಕಲ್ಪವನ್ನು ಹೇಳ್ತಾ ಹೋಗ್ತೀನಿ. ಕೊನೆಯದಾಗಿ ನೀವು ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರೋ ಆ ಪೂಜೆಯ ಹೆಸರನ್ನು ಹೇಳ್ಕೊಂಡು ನಾನು ಹೇಗೆ ಸಂಕಲ್ಪವನ್ನು ಹೇಳ್ತೀನೋ ಅದೇ ಪ್ರಕಾರವಾಗಿ ಮಾಡ್ಕೊಳ್ರಿ ಸ್ನೇಹಿತರೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಪೂಜೆಗಳನ್ನು ಮಾಡ್ತಾ ಇರ್ತೀರಾ. ಕೆಲವೊಬ್ಬರು ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕಿ ಪೂಜೆ ಮಾಡ್ತೀರಾ, ಕೆಲವೊಬ್ಬರು ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತಾರೆ, ಕೆಲವೊಬ್ಬರು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ನಿಮಗೆ ಯಾವ ಪೂಜೆ ಅನುಕೂಲ ಆಗುತ್ತೋ ಆ ಪೂಜೆಯನ್ನು ಮಾಡ್ಕೊತೀರಲ್ವ, ಆ ಪೂಜೆಯ ಹೆಸರನ್ನು ಕೊನೆಯದಾಗಿ ಹೇಳ್ಕೋಬೇಕು. ನಾನು ಹೇಳ್ತೀನಿ ಎಲ್ಲಿ ಹೇಳಬೇಕು ಅಂತ, ಅಲ್ಲಿ ನೀವು ಪೂಜೆಯ ಹೆಸರನ್ನು ಹೇಳಿದ್ರೆ ಸಾಕು. ಈಗ ಸಂಕಲ್ಪವನ್ನು ಶುರು ಮಾಡ್ತಾ ಇದ್ದೀನಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣುರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖಮಾಸೆ ಶುಕ್ಲಪಕ್ಷೆ ತದಿಗೆ ತಿಥೌ ರೋಹಿಣಿ ನಕ್ಷತ್ರ ಶೋಭನಯೋಗ ತೈತುಲಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ, ನಿಮ್ಮ ಹೆಸರು ಗೋತ್ರ ನಕ್ಷತ್ರ ಗೊತ್ತಿದ್ರೆ ಹೇಳ್ಕೊಳ್ರಿ, ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಅಕ್ಷಯ ತೃತೀಯ ನಿಮಿತ್ತ ಅಕ್ಷಯ ಫಲ ಪ್ರಾಪ್ತ್ಯರ್ಥಂ. ಆಮೇಲೆ ನೀವು ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರೋ ಆ ಪೂಜೆ ಹೆಸರನ್ನು ಹೇಳ್ಕೋಬೇಕು. ಈಗ ಲಕ್ಷ್ಮೀ ಪೂಜೆ ಮಾಡೋದಾದರೆ ಶ್ರೀ ಕುಬೇರ ಲಕ್ಷ್ಮೀ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷೆ ಅಂತ ಹೇಳಬೇಕು. ಈಗ ನೀವು ಅಕ್ಷಯ ಪಾತ್ರೆ ರಂಗೋಲಿಯನ್ನು ಹಾಕಿದ್ರೆ ಅಕ್ಷಯ ಪಾತ್ರ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಳ್ರಿ. ಇದೇ ಪ್ರಕಾರವಾಗಿ ನೀವು ಯಾವ ಪೂಜೆಯನ್ನು ಮಾಡ್ತೀರೋ ಆ ಪೂಜೆ ಹೆಸರನ್ನು ಹೇಳ್ಕೊಂಡು ಕೊನೆಯದಾಗಿ ಪೂಜನಾಂಚ ಕರಿಷೆ ಅಂತ ಹೇಳ್ಕೋಬೇಕು. ಆಮೇಲೆ ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡ್ರಿ. ಆಮೇಲೆ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೋಬೇಕು. ಇದಿಷ್ಟು ಪೂಜಾ ಸಂಕಲ್ಪ.
ಪೂಜಾ ಸಂಕಲ್ಪವನ್ನು ಕೇಳಿಸ್ಕೊಂಡು ನೀವು ಅಕ್ಷತೆ ನೀರನ್ನು ಬಿಟ್ಟರು ಸಾಕು. ಕೊನೆಯದಾಗಿ ನೀವು ಹೇಳಿದ್ನಲ್ಲ, ಯಾವ ಪೂಜೆ ಮಾಡ್ತೀರೋ ಆ ಪೂಜೆಯ ಹೆಸರನ್ನು ಹೇಳ್ಕೊಂಡು ಪೂಜನಾಂಚ ಕರಿಷ್ಯೆ ಅಂತ ಹೇಳಿದ್ರೆ ಸಾಕು. ಆಮೇಲೆ ಅಕ್ಷಯ ತೃತೀಯ ದಿನ ನೀವು ಏನಾದರೂ ಬೆಳಗ್ಗೆ ಚಿನ್ನವನ್ನು ಖರೀದಿ ಮಾಡೋದಾದರೆ ಚಿನ್ನವನ್ನು ಖರೀದಿ ಮಾಡಿ ಮನೆಗೆ ತೊಗೊಂಡು ಬಂದು ದೇವರ ಮುಂದೆ ಇಟ್ಟು ಫಸ್ಟು ತೊಳೀರಿ, ಒಂದು ಸ್ವಲ್ಪ ಸ್ವಚ್ಛವಾದ ನೀರಿನಿಂದ ಶುದ್ಧವಾಗಿ ತೊಳೆದ್ಬಿಟ್ಟು ಒರೆಸಿ ಅದನ್ನು ದೇವರ ಮುಂದೆ ಇಟ್ಟು ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಹಾಕಿ ಒಂದು ದೀಪವನ್ನು ಹಚ್ಚಿಟ್ಟು ಅದನ್ನು ಫಸ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿ ಆಮೇಲೆ ನೀವು ಧರಿಸ್ಕೊಳ್ಳೋದು ಉತ್ತಮ. ಹೀಗೆ ಮಾಡಬೇಕು. ಚಿನ್ನ ಖರೀದಿ ಮಾಡಲಿ, ಯಾವುದೇ ವಸ್ತುಗಳನ್ನು ನಾವು ಖರೀದಿ ಮಾಡಿದಾಗ ಮೊದಲಿಗೆ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದಿಷ್ಟು ಅಕ್ಷಯ ತೃತೀಯದ ಹಬ್ಬದ ಒಂದು ಸಂಕಲ್ಪವನ್ನು ನಿಮಗೆ ತಿಳಿಸ್ಕೊಟ್ಟೆ. ಎಲ್ಲರೂ ಸಂಕಲ್ಪಪೂರ್ವಕವಾಗಿ ನಿಮಗೆ ಏನು ಅನುಕೂಲ ಆಗುತ್ತೋ ಆ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಎಲ್ಲನೂ ಅಕ್ಷಯ ಫಲವನ್ನು ನಿಮಗೆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.